ನಮೋ ಮರಿಯ, ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ. ಸರ್ವೇಶ್ವರ ನಿನ್ನೊಡನಿದ್ದಾರೆ.
ಹ? ಯಾರು ಯಾರು ನೀನು? ನನ್ನನ್ನು ಏಕೆ ನಮಿಸುತ್ತಿರುವೆ?
ಮರಿಯ, ನೀನು ಅಂಜಬೇಕಾಗಿಲ್ಲ. ದೇವರ ಅನುಗ್ರಹ ನಿನಗೆ ಲಭಿಸಿದೆ. ನಾನು ದೇವದೂತ ಗಾಬ್ರಿಯಲ್. ನಿನಗೊಂದು ಸಿಹಿ ಸುದ್ದಿ ತಂದಿರುವೆನು.
ಸಿಹಿ ಸುದ್ದಿ ಏನದು?
ದೇವರು ನಿನ್ನ ಮೇಲೆ ದಯೆ ತೋರಿಸಿದ್ದಾರೆ. ಸರ್ವೇಶ್ವರ ಕರ್ತರು ನಿನ್ನೊಡನೆ ಇದ್ದಾರೆ. ಇದು ನೀನು ಗರ್ಭವತಿಯಾಗಿ ಒಬ್ಬ ಮಗನಿಗೆ ಜನ್ಮ ನೀಡಲಿರುವೆ. ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗುವನು. ಅವನನ್ನು ಎಲ್ಲರೂ ಸರ್ವೇಶ್ವರ ದೇವರ ಪುತ್ರನೆಂದು ಕರೆಯುವರು. ಪಿತಾಮಹ ದಾವೀದ ಅರಸರ ಸಿಂಹಾಸನವನ್ನು ಸರ್ವೇಶ್ವರನಾದ ದೇವರು ಆತನಿಗೆ ಕೊಡುವರು. ಯಾಕೋಬನ ವಂಶವನ್ನು ಆತನು ಚಿರಕಾಲ ಆಳುವನು. ಆತನ ರಾಜ್ಯಭಾರಕ್ಕೆ ಅಂತ್ಯವೇ ಇರದು.
ಆದರೆ ಇದು ಹೇಗೆ ಸಾಧ್ಯ? ನನಗೆ ಯಾವ ಪುರುಷನ ಸಂಸರ್ಗವೂ ಇಲ್ಲವಲ್ಲ.
ಪವಿತ್ರ ಆತ್ಮ ನಿನ್ನ ಮೇಲೆ ಬರುವನು. ಸರ್ವೇಶ್ವರ ದೇವರ ಶಕ್ತಿ ನಿನ್ನನ್ನು ಆವರಿಸುವುದು. ನಿನ್ನಲ್ಲಿ ಜನಿಸುವ ಪವಿತ್ರ ಶಿಶು ದೇವಪುತ್ರನೆಂದು ಎನಿಸಿಕೊಳ್ಳುವನು. ನಿನ್ನ ದೊಡ್ಡಮ್ಮ ಎಲಿಜಬೆತ್ ಮುಪ್ಪಿನಲ್ಲೂ ಒಬ್ಬ ಮಗನನ್ನು ಹಡೆಯಲಿದ್ದಾಳೆ. ಬಂಜೆ ಎನಿಸಿಕೊಂಡ ಆಕೆ ಈಗ 6 ತಿಂಗಳ ಗರ್ಭಿಣಿ. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ.
ಸ್ವಾಮಿ, ಇದು ನಾನು ದೇವರ ದಾಸಿ. ನೀವು ಹೇಳಿದಂತೆ ನನಗಾಗಲಿ. ಎಂತಹ ಭಾಗ್ಯ ನನ್ನದು! ನನ್ನ ಉದರದಲ್ಲಿ ದೇವಪುತ್ರ ಜನಿಸುವನು. ನಾನು ದೇವಪುತ್ರನ ತಾಯಿಯಾಗಬೇಕು. ಹೌದು, ನಾನು ದೇವರ ಇಚ್ಛೆಗೆ ತಲೆಬಾಗಬೇಕು. ಸರ್ವೇಶ್ವರ, ನನಗೆ ಇಂತಹ ಭಾಗ್ಯವನ್ನು ಕರುಣಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ. ಹಾ, ದೇವದೂತ ಹೇಳಿದ ಮಾತು. ನನ್ನ ದೊಡ್ಡಮ್ಮ ಎಲಿಜಬೆತ್ ಗರ್ಭಿಣಿಯಾಗಿದ್ದಾರೆ. ನಾನು ಅವರನ್ನು ಭೇಟಿಯಾಗಬೇಕು, ಅವರ ಸೇವೆ ಮಾಡಬೇಕು. ನಾನು ಇವತ್ತೇ ಅವರ ಮನೆಗೆ ಹೋಗುತ್ತೇನೆ.
ದೊಡ್ಡಮ್ಮ ಎಲಿಜಬೆತ್, ನಿಮಗೆ ನಮನಗಳು.
ಹೋಹೋ ಮರಿಯಾ, ಬಾ ಬಾ, ನಿನಗೂ ನಮನಗಳು. ಸ್ತ್ರೀಯರಲ್ಲಿ ನೀನು ಧನ್ಯಳು, ನಿನ್ನ ಕರುಳಿನ ಕುಡಿಯೂ ಧನ್ಯ. ನನ್ನ ಪ್ರಭುವಿನ ತಾಯಿ ನೀನು. ಅದೆಂಥ ಭಾಗ್ಯ ನನ್ನದು! ನಿನ್ನ ನಮನದ ಸ್ವರ ಕೇಳಿ ನನ್ನ ಕರುಳಿನ ಕುಡಿ ಆನಂದದಿಂದ ನಲಿದಾಡಿತು. ನಂಬಿ ಧನ್ಯಳಾದೆ ನಾನು.
ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನ ಸ್ತುತಿ, ಉಲ್ಲಾಸಿಸುತ್ತಿದೆ ಸರ್ವಶಕ್ತ ದೇವರನ್ನು. ತನ್ನ ದಾಸಿಯ ಧೀಮತೆಯನ್ನು ನೆನಪಿಗೆ ತಂದನಾತ. ಧನ್ಯಳೆಂದು ಹೊಗಳುವವರು ನನ್ನನ್ನು ಇಂದಿನಿಂದ ಸರ್ವ ಜನಾಂಗ.
ಮರಿಯಾ, ನೀನು ದಣಿದಿರುವೆ, ಬಾ, ಒಳಗೆ ಬಾ.
ನಮಸ್ಕಾರ ಫಿಲಿಪ್, ನೀನು ದೂರ ಹೊರಟೆ?
ನಾನು ನನ್ನ ಗೆಳೆಯ ಜಾಕೋಬನ ಮನೆಗೆ ಒಂದು ಅಗತ್ಯ ಕೆಲಸದ ನಿಮಿತ್ತ ಹೊರಟೆ. ನೀನು ದೂರ ಹೊರಟೆ?
ನಾನು ನನ್ನ ಮಿತ್ರ ಜೋಸೆಫನ ಮನೆಗೆ ಹೊರಟೆ.
ಯಾರು, ಜೋಸೆಫನೇ? ಆತನ ಬಗ್ಗೆ ಊರಲ್ಲೆಲ್ಲ ಒಂದು ಸುದ್ದಿ ಹರಡಿದೆ, ನಿನಗೆ ಗೊತ್ತಿಲ್ಲವೇ?
ಜೋಸೆಫನ ಬಗ್ಗೆ ಏನದು ಸುದ್ದಿ?
ಜೋಸೆಫನಿಗೆ ಆ ಜೋಕಿಮ್ ಮತ್ತು ಅಣ್ಣರವರ ಮಗಳು ಮರಿಯಳ ಜೊತೆ ಮದುವೆ ನಿಶ್ಚಿತಾರ್ಥವಾಗಿದೆಯಲ್ಲವೇ?
ಹೌದು.
ಈಗ ಆ ಮರಿಯ ಗರ್ಭಿಣಿಯಂತೆ.
ಛೆ, ನಾನು ನಂಬಲ್ಲ. ಈ ಸುದ್ದಿ ಸುಳ್ಳಾಗಿರಬಹುದು.
ಸುದ್ದಿ ಸುಳ್ಳಲ್ಲ, ಇದು ನಿಜ. ಎಷ್ಟು ಅಡಗಿಸಿದರೂ 9 ತಿಂಗಳಾದಾಗ ಗೊತ್ತಾಗೋದಿಲ್ವೇ?
ಜೋಸೆಫ್ ಒಬ್ಬ ನೀತಿವಂತ ವ್ಯಕ್ತಿ, ಆತನಿಗೆ ಈ ರೀತಿ ಆಗಬಾರದಿತ್ತು.
ಅದು ಹೌದು, ಜೋಸೆಫ್ ಒಬ್ಬ ಒಳ್ಳೆಯ ವ್ಯಕ್ತಿ. ಆ ಮರಿಯಳು ಆತನಿಗೆ ಮೋಸ ಮಾಡಿದಳು. ಆಯ್ತು, ನನಗೆ ಹೊತ್ತಾಯ್ತು, ನಾನು ಬರ್ತೇನೆ.
ನಮಸ್ಕಾರ ಜೋಸೆಫ್.
ನಮಸ್ಕಾರ ಮಿತ್ರ. ಬಾ ಡೇವಿಡ್, ಒಳಗೆ ಬಾ. ಏನ್ ವಿಶೇಷ?
ನಾನೊಂದು ಸುದ್ದಿ ಕೇಳಿದೆ. ಆ ಸುದ್ದಿ ನಿನಗೆ ಸ್ವಲ್ಪ ಬೇಜಾರು ತರುವಂಥದ್ದು.
ಏನು ಸುದ್ದಿ ಅದು?
ನೀನು ಮರಿಯಾಳ ಬಗ್ಗೆ ಊರಲ್ಲಿ ಹರಡಿದ ಸುದ್ದಿಯನ್ನು ಕೇಳಿದೆಯಾ?
ಹೌದು, ಮರಿಯ ಗರ್ಭವತಿಯಂತೆ.
ಓ, ನಿನಗೆ ತಿಳಿದಿದೆಯೇ?
ಹೌದು, ಮರಿಯಳು ಒಳ್ಳೆಯ ಗುಣವಂತೆ. ಆದರೆ ಹೀಗೆ ಏಕಾಯ್ತು?
ಅದೇ ನನಗೆ ತಿಳಿಯುತ್ತಿಲ್ಲ. ಮರಿಯಳು ಹೀಗೆ ಮಾಡಿಯಾಳು ಎಂದು ನಾನು ಕನಸಲ್ಲಿಯೂ ಎಣಿಸಿರಲಿಲ್ಲ. ಛೆ, ನಾನೀಗ ಏನು ಮಾಡಲಿ? ಒಬ್ಬ ಗರ್ಭವತಿ ಯುವತಿಯನ್ನು ಮದುವೆಯಾದರೆ ಊರಿನ ಜನ ನನಗೆ ಏನು ಹೇಳ್ಯಾರು?
ಹಾಗಾದರೆ ಈಗ ನೀನೇನು ಮಾಡುವೆ?
ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನದು ನಿರ್ಧಾರ?
ನಾನು ಮರಿಯಳಿಗೆ ಅಪಕೀರ್ತಿ ತರಲು ಬಯಸುವುದಿಲ್ಲ. ಅವಳನ್ನು ನಾನು ನನ್ನ ಪತ್ನಿಯಾಗಿ ಸ್ವೀಕರಿಸುವುದಿಲ್ಲ. ಅವಳನ್ನು ನಾನು ಗುಪ್ತವಾಗಿ ಬಿಟ್ಟು ಬಿಡುತ್ತೇನೆ.
ಜೋಸೆಫ್, ನೀನು ಒಬ್ಬ ನೀತಿವಂತ ವ್ಯಕ್ತಿ. ಆ ದೇವರು ನಿನಗೆ ದಾರಿ ತೋರಿಸುವರು. ನೀನು ಬೇಸರ ಪಡಬೇಡ. ರಾತ್ರಿ ಆಗ್ತಾ ಬಂತು, ನಾನಿನ್ನು ಹೊರಡುತ್ತೇನೆ. ಈ ಬಗ್ಗೆ ಚಿಂತೆ ಮಾಡಬೇಡ.
ಛೇ, ನಾನೀಗ ಏನ್ ಮಾಡಲಿ? ಮರಿಯಾ, ಮರಿಯಾ, ನೀನ್ ಏಕೆ ಹೀಗೆ ಮಾಡಿದೆ? ಅಯ್ಯೋ ದೇವರೇ, ನನಗೆ ನೀನೇ ದಾರಿ ತೋರಿಸು. ನನ್ನ ಮನಸ್ಸಿಗೆ ಬೆಳಕು ನೀಡು. ಹೌದು, ನಾನು ನನ್ನ ನಿರ್ಧಾರದಲ್ಲಿ ದೃಢವಾಗಿ ನಿಲ್ಲುತ್ತೇನೆ. ಮರಿಯಳನ್ನು ಗುಪ್ತವಾಗಿ ಬಿಟ್ಟು ಬಿಡುವುದೇ ಒಳ್ಳೆಯದು. ಹೌದು, ನಾನು ಹಾಗೆಯೇ ಮಾಡುತ್ತೇನೆ. ಓ ದೇವರೇ, ನನ್ನ ನಿರ್ಧಾರಕ್ಕೆ ಬಲ ಕೊಡು. ನಾನೀಗ ಮಲಗುತ್ತೇನೆ. ನಾಳೆಯೇ ನನ್ನ ನಿರ್ಧಾರವನ್ನು ಜಾರಿಗೆ ತರುತ್ತೇನೆ.
ಜೋಸೆಫ್, ಜೋಸೆಫ್.
ಯಾರು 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 ನನ್ನನ್ನು ಕರೆದರು?
ದಾವೀದ ವಂಶದ ಜೋಸೆಫನೇ, ನಾನು ದೇವದೂತ ನಿನ್ನಲ್ಲಿ ಮಾತನಾಡುತ್ತಿದ್ದೇನೆ. ಮರಿಯಳನ್ನು ನಿನ್ನ ಪತ್ನಿಯಾಗಿ ಸ್ವೀಕರಿಸಲು ಅಂಜಬೇಡ, ಏಕೆಂದರೆ ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮನ ಪ್ರಭಾವದಿಂದ. ಆಕೆ ಒಬ್ಬ ಮಗನನ್ನು ಹಡೆಯುವಳು. ನೀನು ಆ ಮಗನಿಗೆ ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವುದು ಆತನೇ.
ಆದರೆ ಮರಿಯಾ?
ನೀನು ಮರಿಯಳ ಬಗ್ಗೆ ಸಂಶಯ ಪಡುತ್ತೀಯಲ್ಲವೇ? ಮರಿಯಳು ಗರ್ಭವತಿಯಾಗಲು ದೇವರ ಪವಿತ್ರಾತ್ಮವೂ ಕಾರಣ. ಆದುದರಿಂದ ಅವಳ ಬಗ್ಗೆ ನೀನು ಕೆಟ್ಟದ್ದನ್ನು ಯೋಚಿಸಬಾರದು.
ಏನು, ಮರಿಯಳು ಪವಿತ್ರ ಆತ್ಮದಿಂದ ಗರ್ಭಧರಿಸಿದ್ದಾಳೆಯೇ? ಹಾಗಾದರೆ ಇದು ದೇವರ ಯೋಜನೆ. ಸ್ವಾಮಿ, ದೇವರ ಇಚ್ಛೆಯಾದರೆ ನಾನು ಹಾಗೆಯೇ ಮಾಡುತ್ತೇನೆ. ದೇವದೂತನೇ, ನನ್ನನ್ನು ಕ್ಷಮಿಸು. ಮರಿಯಳ ಬಗ್ಗೆ ಸಂಶಯ ಪಟ್ಟದ್ದಕ್ಕಾಗಿ ನನ್ನನ್ನು ಕ್ಷಮಿಸು.
ದೇವರು ನಿನ್ನನ್ನು ಆಶೀರ್ವದಿಸಲಿ.
ಹಾ, ನಾನೆಲ್ಲಿದ್ದೇನೆ? ದೇವದೂತನೆಲ್ಲಿ? ಹೌದು, ನನಗೆ ಕನಸಿನಲ್ಲಿ ದೇವದೂತ ಪ್ರತ್ಯಕ್ಷನಾಗಿದ್ದ. ದೇವದೂತನ ಮೂಲಕ ದೇವರು ಮರಿಯಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಲು ಆದೇಶಿಸಿರುವನು. ಹೌದು, ನಾನು ಮರಿಯಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಬೇಕು. ಓ ಸರ್ವಶಕ್ತ ದೇವರೇ, ನಾನು ನಿಮ್ಮ ಆದೇಶವನ್ನು ಪಾಲಿಸುತ್ತೇನೆ. ನಿಮ್ಮ ಯೋಜನೆಗೆ ನಾನು ಸಂಪೂರ್ಣ ಸಹಕಾರ ಕೊಡುತ್ತೇನೆ. ನಿಮ್ಮ ಇಚ್ಛೆಯಂತೆ ಆಗಲಿ. ಮರಿಯಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಿ ನನ್ನ ಮನೆಗೆ ಕರೆತರಲು ನನಗೆ ಶಕ್ತಿ ನೀಡು.
ಒಂದು ದಿನ.
ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ರೋಮನ್ ಚಕ್ರವರ್ತಿ ಆಗಸ್ಟಸ್ ಸೀಸರ್ ಜನಗಣತಿ ಮಾಡುತ್ತಿದ್ದಾರೆ. ಎಲ್ಲರೂ ನಿಮ್ಮ ನಿಮ್ಮ ಊರುಗಳಿಗೆ ಹೋಗಿ ನಿಮ್ಮ ಹೆಸರು ಕೊಡ್ಬೇಕಂತಪ್ಪ. ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ.
ತುಂಬು ಗರ್ಭಿಣಿ ಮರಿಯಳ ಕೂಡಿ ಜೋಸೆಫ್ ಹೊರಟನು ಆ ಕ್ಷಣದಿ. ದಾವೀದ ವಂಶದ ಜೋಸೆಫ್ ಹೊರಟನು ಬೆತ್ಲೆಹೇಮಿನ ಮಾರ್ಗದಲ್ಲಿ, ಬೆತ್ಲೆಹೇಮಿನ ಮಾರ್ಗದಲ್ಲಿ. ತುಂಬು ಗರ್ಭಿಣಿ ಮರಿಯಳ ಕೂಡಿ ಜೋಸೆಫ್ ಹೊರಟನು ಆ ಕ್ಷಣದಿ. ದಾವೀದ ವಂಶದ ಜೋಸೆಫ್ ಹೊರಟನು ಬೆತ್ಲೆಹೇಮಿನ ಮಾರ್ಗದಲ್ಲಿ, ಬೆತ್ಲೆಹೇಮಿನ ಮಾರ್ಗದಲ್ಲಿ.
ಬೆತ್ಲೆಹೇಮಿನ ಬೆತ್ಲೆಹೇಮಿನ ಪಟ್ಟಣದಲ್ಲಿ ಎಲ್ಲೂ ಒಂದು ಮನೆಯಿಲ್ಲ. ಲೋಕದ ರಕ್ಷಕನಿಗೆ ಜನಿಸಲು ನೆಲೆಯಿಲ್ಲ. ದನಗಳ ಗೋದಲಿಯೊಂದು ದೊರಕಿತು ಅವರಿಗೆ. ಸ್ವರ್ಗದಿಂದ ಬಂದ ದೇವನು ಜನಿಸಿದ ಈ ಜಗದೊಳು. ಕೇಳಿ ಕೇಳಿ ಜನರೇ, ಹಾಡ ಕೇಳಿ ಜನರೇ, ಜಗದೊಡೆಯನ ಭುವಿ ಮನುಜನ ಪ್ರೀತಿಯ ಒಂದು ಕಥೆಯ. ಜಗದೊಡೆಯನ ಭುವಿ ಮನುಜನ ಪ್ರೀತಿಯ ಒಂದು ಕಥೆಯ.
ತಾನು ಸೃಷ್ಟಿಸಿದ ಜಗತ್ತನ್ನು ಮನುಷ್ಯನೇ ಉದ್ಧಾರ ಮಾಡಬೇಕೆಂದು ದೇವರು ಒಂದು ಪುಟ್ಟ ಜನಾಂಗವನ್ನು ಆರಿಸಿಕೊಂಡರು.
ಈ ಜನಾಂಗಕ್ಕೆ ಪ್ರೀತಿ ತುಂಬಿದರು, ತನ್ನ ಜನರೆಂದು ಪ್ರೀತಿಯಿಂದ ಹರಸಿದರು. ಆದರೀ ಜನಾಂಗ ಪ್ರೀತಿ ಮರೆತು ಸ್ವಾರ್ಥಿಗಳಾಗಿ ಮೆರೆದರು. ದೇವರಿಂದ ದೂರಾದರು, ಸಿಡಿದೆದ್ದು ದಂಗೆ ಎದ್ದರು, ದೇವರಿಂದ ದೂರ ಹೋದರು, ಬಲು ದೂರ ದೂರ ಹೋದರು. ತನ್ನ ಒಡಲ ಜೀವವನು ದೂರ ಮಾಡುವನೆ ದೇವನು, ಅನುಕಂಪವ ಉಸಿರಾಗಿಸಿ ನೀಡಿದ ಜೀವಕ್ಕೆ ಹೊಸ ರೂಪ. ತನ್ನ ಜನರ ಪ್ರೀತಿಗೆ ತನ್ನ ಪ್ರಿಯ ಕಂದನನು ಜಗದಾತ್ಮನ ಜಗಜ್ಯೋತಿಯ ಭುವಿಗೆ ಇಂದು ಕಳಿಸಿದನು, ಭುವಿಗೆ ಇಂದು ಕಳಿಸಿದನು.
ಈ ಜಗಜ್ಯೋತಿಯನ್ನು ಕಾಲಾನುಕಾಲಕ್ಕೆ ಭುವಿಗೆಲ್ಲ ಸಾರುತ್ತಾ ಬಂದರು ಪಂಡಿತರು, ಪ್ರವಾದಿಗಳು, ಪರಮ ಜ್ಞಾನಿಗಳು.
ಕಾಣಿಸಿತೊಂದು ಮಹಾಜ್ಯೋತಿ ಕತ್ತಲಲ್ಲಿದ್ದ ಜನರಿಗೆ ಪ್ರಜ್ವಲಿಸಿತ ದಿವ್ಯ ಜ್ಯೋತಿ. ಕಾರ್ಗತ್ತಲಿನ ನಾಡಿಗಳಿಗೆ ವೃದ್ಧಿಗೊಳಿಸಿಹೆ ದೇಶವನು, ಮುರಿದು ಹಾಕಿದೆ ಭಾರವನು, ಪೆನ್ನು ಬಡಿದ ಬೆತ್ತವನು, ದಬ್ಬಾಳಿಕೆಯ ದೊಣ್ಣೆಯನು. ಹುಟ್ಟಿತೆ ಮಗೆ ಮಗುವೊಂದು, ಕೊಟ್ಟರೆ ಮಗೆ ವರಸುತನ. ಹುಟ್ಟಿತೆ ಮಗೆ ಮಗುವೊಂದು, ಕೊಟ್ಟರೆ ಮಗೆ ವರಸುತನ.
ಯುಗಗಳು ಉರುಳಿದವು, ಕಾಲವು ನಡೆಯಿತು, ಪ್ರವಾದಿಗಳ ನುಡಿಯಂತೆ ಧರೆಯಲಿ ಭುವಿಯಲಿ ಜನನವಾಯಿತು, ಕ್ರಿಸ್ತ ಜನನವಾಯಿತು.
ಕ್ರಿಸ್ತನ ಜನನದ ಮುನ್ಸೂಚನೆಯಾಗಿ ಆಕಾಶದಲ್ಲಿ ನಕ್ಷತ್ರವೊಂದು ಕಾಣಿಸಿತು. ಇಲ್ಲಿನ ಜನರಿಗಲ್ಲ, ದೂರ ದೇಶದ ಜ್ಞಾನಿಗಳಿಗೆ. ಜ್ಞಾನಿಗಳು ಚುಕ್ಕಿಯ ನೋಡಿದರು, ನಕ್ಷತ್ರದ ಬೆನ್ನಲ್ಲೇ ನಡೆದರು, ಜ್ಯೋತಿಯ ಹುಡುಕುತ್ತಾ ಬಂದರು, ಆ ಮಹಾಜ್ಯೋತಿಯ ಹುಡುಕುತ್ತಾ ಬಂದರು.
ಅರಸನನ್ನು ಹುಡುಕುತ್ತಾ ಬಂದ ಮೂರು ರಾಯರು ಕೊನೆಗೆ ತಲುಪಿದ್ದು ಕಟುಕ ಅರಸನ ಅರಮನೆಗೆ. ಆಗ ಹೆರೋದ ಗಲೀಲಿಯದ ಸಿಂಹಾಸನದಲ್ಲಿ ಕುಳಿತಿದ್ದ.
ಮಹಾರಾಜರಿಗೆ ವಂದನೆಗಳು. ಬನ್ನಿರಿ ಬನ್ನಿರಿ, ಸ್ವಾಗತ. ನೀವು ಬಹಳ ದೂರದಿಂದ ಬಳಲಿ ಬಂದ ರಾಜರಂತೆ ಕಾಣುವಿರಿ.
ನೀವು ಇಲ್ಲಿಗೆ ಬಂದ ಉದ್ದೇಶವೇನು?
ಪ್ರಭುವೇ, ನಾವು ದೂರ ದೇಶದಿಂದ ಬಂದ ಜ್ಯೋತಿಷಿಗಳು. ತಮ್ಮ ರಾಜ್ಯದಲ್ಲಿ ದೇವಕುಮಾರ ರಾಜಪುತ್ರ ಜನಿಸಿದ್ದಾನಂತೆ.
ಅದಕ್ಕೆ ನಾವು ಅವರ ದರ್ಶನ ಪಡೆಯಲು ಬಂದಿದ್ದೇವೆ.
ಅವರನ್ನು ಸೂಚಿಸುವ ನಕ್ಷತ್ರವೊಂದು ಪೂರ್ವ ದೇಶದಲ್ಲಿ ಉದಯಿಸಿದೆ. ಅದನ್ನು ಕಂಡು ಅವರನ್ನು ಆರಾಧಿಸಲು ನಾವು ಬಂದಿದ್ದೇವೆ.
ಏನು, ನನ್ನ ರಾಜ್ಯದಲ್ಲಿ ದೇವಪುತ್ರ ಜನಿಸಿದ್ದಾನೆ? ಇದೆಂತಹ ಸುದ್ದಿ! <laughs> ಸಂತೋಷ, ಸಂತೋಷ. ಆತನನ್ನು ಕಾಣುವ ಬಯಕೆಯು ನನಗಿದೆ. ನೀವು ಈಗಲೇ ಬೆತ್ಲೆಹೆಮ್ ಹೋಗಿ ಅವನ ಸುದ್ದಿ ತಿಳಿಯಿರಿ. ಸುದ್ದಿ ತಿಳಿದ ತಕ್ಷಣ ನನಗೆ ಬಂದು ತಿಳಿಸಿ. ಆತನನ್ನು ಕಾಣುವ ಹಂಬಲ ನನಗೂ ಇದೆ. ನನ್ನ ಆತಿಥ್ಯವನ್ನು ಸ್ವೀಕರಿಸಿ ಮತ್ತೆ ಅಲ್ಲಿಗೆ ಹೋಗಿರಿ.
ತಮ್ಮ ಆತಿಥ್ಯಕ್ಕೆ ಧನ್ಯವಾದಗಳು.
ಬೆತ್ಲೆಹೇಮಿನಲ್ಲಿ ಹುಟ್ಟಿದ ಮಹಾಜ್ಯೋತಿಯನ್ನು ಆರಿಸಲು ಸೈತಾನನ ಶಕ್ತಿ ಹೆರೋದನ ಆತ್ಮವನ್ನು ಸೇರಿಕೊಂಡಿತು.
ಕೆಂಡವಾಗಿ ಕಿಡಿಕಾರಿದ, ಅಟ್ಟಹಾಸ ಮೆರೆದಾಡಿತು, ಮಗುವನು ಹುಡುಕಲು ಸೈನ್ಯವ ಅಟ್ಟಿದ. ಬೀದಿ ಬೀದಿಯ ಹಳ್ಳಿ ಹಳ್ಳಿಯ ಗಂಡು ಮಕ್ಕಳನ್ನು ಹುಡುಕುತ್ತ ಹೊರಟ. ಕತ್ತಿಗೆ ಸಿಕ್ಕಿದ, ಕುತ್ತಿಗೆ ಕಡಿದ, ಕಾಲಿಗೆ ಸಿಕ್ಕಿದ ಮಕ್ಕಳ ತುಳಿದ. ಭೀತಿಯು ಹರಡಿತು, ರಕ್ತವು ಹರಿಯಿತು, ಮುದ್ದಿನ ಮಕ್ಕಳ ಪ್ರಾಣವು ಹೋಯಿತು. ನರಮೇಧದಲ್ಲಿ ಮದವೇರಿದಂತೆ ಗಂಡು ಮಕ್ಕಳ ಕೊಲ್ಲಿಸಿದ, ಮುದ್ದು ಮಕ್ಕಳ ಸೀಳಿಸಿದ.
ಕಂದನನ್ನು ಹುಡುಕಾಡಿದ ಕೈಗಳು ಬರಿದಾಗಿ ಹಿಂದಕ್ಕೆ ಬಂದವು. ಕಟುಕ ಅಧಿಪತಿಯ ಕಣ್ಣಿಗೆ ಸ್ವರ್ಗದ ಆ ಮಹಾಜ್ಯೋತಿ ಕಾಣಿಸಲಿಲ್ಲ. ಆದರೆ ಸಮಾಜದಿಂದ ತಿರಸ್ಕೃತಗೊಂಡಿದ್ದ, ಬಹಿಷ್ಕಾರದ ಪ್ರಜೆಗಳಂತಿದ್ದ, ಗುಡ್ಡಗಾಡುಗಳಲ್ಲಿ ಕುರಿ ಮೇಯಿಸುತ್ತಿದ್ದ ಕುರುಬರಿಗೆ ಆ ಸಂದೇಶ ಕೇಳಿಸಿತು. ಅದೋ ನೋಡಿ, ಆಕಾಶದಲ್ಲಿ ದೂತವೃಂದ ಹಾಡುತ್ತಿದೆ. ಸಂತಸದ ಸಂತೋಷದ ಆ ಸಂದೇಶ.
ಶಾಂತಿ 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 ಶಾಂತಿ.
ದೂತರ ಸಂದೇಶ ಕೇಳಿ ಕುರುಬರ ಮಂದೆಯು ಓಡಿ ಕುಣಿದಾಡಿತು, ನಲಿದಾಡಿತು ದೀನ ಗೋದಲ ನೆಲದಲ್ಲಿ. ಕುಣಿದಾಡಿತು, ನಲಿದಾಡಿತು ದೀನ ಗೋದಲ ನೆಲದಲ್ಲಿ. ನಮ್ಮ ನಾಯಕರುಟ್ಟಿದರು ನೋಡಿ, ನಮ್ಮ ನಾಯಕರುಟ್ಟಿದರು ನೋಡಿ, ಶುಭ ಸಂತೋಷಗಳಿಂದ ಹಾಡಿರಿ, ಶುಭ ಸಂತೋಷಗಳಿಂದ ಹಾಡಿರಿ. ಬೆತ್ಲೆಹೇಮೆಂಬ ಪುರಾದಿಪುರದೋಳು, ಬೆತ್ಲೆಹೇಮೆಂಬ ಪುರಾದಿಪುರದೋಳು, ಶುಭ ಸಂತೋಷಗಳಿಂದ ಹಾಡಿರಿ, ಶುಭ ಸಂತೋಷಗಳಿಂದ ಹಾಡಿರಿ. ಗೊಲ್ಲ ಜನರೇ ಕೇಳಿರಿ ನೀವೀಗ, ಗೊಲ್ಲ ಜನರೇ ಕೇಳಿರಿ ನೀವೀಗ, ನಮ್ಮ ನಾಯಕರುಟ್ಟಿದರು ನೋಡಿ, ನಮ್ಮ ನಾಯಕರುಟ್ಟಿದರು ನೋಡಿ.
ಅತ್ತ ದೂರ ದೇಶದಿಂದ ನಡೆದು ಬಂದ ಜ್ಞಾನಿಗಳಿಗೆ ಅರಸ ಯೆರೋದ ದಾರಿ ತೋರಿಸಲಿಲ್ಲ. ಆದರೆ ಆಗಸದ ನಕ್ಷತ್ರ ದಾರಿ ತೋರಿಸಿತು. ಅಹಂಕಾರಿ ಹೃದಯದ ಅರಸನಿಗೆ ಸ್ವರ್ಗದ ಜ್ಯೋತಿಯು ಕಾಣಲಿಲ್ಲ. ಆದರೆ ಮುಕ್ತ ವಿಶ್ವಾಸದಲ್ಲಿ ಬಂದ ಜ್ಞಾನಿಗಳಿಗೆ ಆ ಮಹಾಜ್ಯೋತಿ ಕಾಣಿಸಿತು. ಜ್ಞಾನಿಗಳು ಕಂದನನ್ನು ಕಂಡು ನಮಿಸಿದರು.
ಕೇಳಿ ಕೇಳಿ ಜನರೇ, ಹಾಡ ಕೇಳಿ ಜನರೇ, ಜಗದೊಡೆಯನು ಪರಮಾತ್ಮನು ಭುವಿಗೆ ಇಂದು ಬಂದನು. ಕುರುಬರು ಕುಣಿದು ಹೋದರು, ರಾಯರು ನಮಿಸಿ ಹೋದರು. ಜಗಜ್ಯೋತಿಯು ಧರೆಗಿಳಿಯಿತು, ಜಗತ್ತಿಗೆ ದೀಪವಾಯಿತು. ಜಗಜ್ಯೋತಿಯು ಧರೆಗಿಳಿಯಿತು, ಜಗತ್ತಿಗೆ ದೀಪವಾಯಿತು.
Joy to the world, the Lord has come. Let earth receive her King. Let every heart prepare him room. And heaven and nature sing, and heaven and nature sing, and heaven and heaven and nature sing. Joy to the world, the Savior reigns. Let men their songs employ. On fields and floods, rocks, hills and plains, repeat the sounding joy, repeat the sounding joy, repeat, repeat the sounding joy.
Durbol kamne rasa nidon, angkwar morie buskiari, bodwe gaita thanche bonti, viol ani vinyadwari.
Joy to the world, the Savior reigns. Let men their songs employ. On fields and floods, rocks, hills and plains, repeat the sounding joy, repeat the sounding joy, repeat, repeat the sounding.
You a Merry Christmas. We wish you a Merry Christmas. We wish you a Merry Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy